Border security force outfit ನೋಡಿ. ಇದು ಕರ್ಸೊಂದು ಹ್ಮ್ ಸ್ಮೈಲ್ ಕರಿ, ಸ್ಮೈಲ್ ಪಲ್ಲೆ ಕೊಡ್ಕ ಸ್ಮೈಲ್. ಇದು ನೋಡಿ.
Hi guys, welcome back to my YouTube channel Bhagyas vlog. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ, ಸೊ that ನಾನೇನೇ ಹೊಸ ವಿಡಿಯೋಸ್ ಹಾಕಿದರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ನನ್ನ ವಿಡಿಯೋಸನ್ನು ತುಂಬಾ ಇಷ್ಟಪಡ್ತೀರಾ, ಹಾಗೆ ಇಷ್ಟಪಟ್ಟು ಕಮೆಂಟ್ ಕೂಡ ಮಾಡ್ತೀರಾ. ಕಮೆಂಟಿಂದ ನನಗೆ ಕೂಡ ತುಂಬಾ ಮೋಟಿವೇಶನ್ ಸಿಗುತ್ತೆ ಹೊಸ ಹೊಸ ವೀಡಿಯೋಸನ್ನು ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡಲಿಕ್ಕೆ. ಇಷ್ಟು ತನಕ ಯಾರೆಲ್ಲ ನನ್ನ ವೀಡಿಯೋಸನ್ನು ನೋಡಿದ್ದೀರಾ ಆ್ಯಂಡ್ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ನೀವೆಲ್ಲ ಕಮೆಂಟಲ್ಲಿ ಹೇಳ್ತಿರ್ತೀರ ಡೈಲಿ ವ್ಲಾಗನ್ನು ಟ್ರೈ ಮಾಡಿ ಪೋಸ್ಟ್ ಮಾಡಲಿಕ್ಕೆ, ನಾವು ನೋಡ್ತೀವಿ ಇಷ್ಟ ಆಗತ್ತೆ, ಸ್ಕಿನ್ ಕೇರ್ ರುಟೀನನ್ನು ಶೇರ್ ಮಾಡಿ, ಸ್ಕಿನ್ ಕೇರ್ ಟಿಪ್ಸ್ ಆಗಿರ್ಬೋದು, ಡೂಸ್ ಆ್ಯಂಡ್ ಡೋನ್ಸ್, ಹೋಮ್ ಟೂರನ್ನು ಮಾಡಿ, ರೂಮ್ ಟೂರನ್ನು ಮಾಡಿ, ಈ ಥರ ತುಂಬಾ ಕ್ವೆಶ್ಚನ್ಸನ್ನು ಹಾಕಿದ್ದೀರಾ. ಬಟ್ ತುಂಬ ಡೇಸಿಂದ ನೀವು ಕೂಡ ಅಬ್ಸರ್ವ್ ಮಾಡಿರ್ಬೋದು, ತುಂಬಾ ಗ್ಯಾಪ್ ಕೊಡ್ತಾ ಇದ್ದೀನಿ ವೀಡಿಯೋಸನ್ನು ಪೋಸ್ಟ್ ಮಾಡಲಿಕ್ಕೆ. ಅದಕ್ಕೆ ಒಂದು ರೀಸನ್ ಕೂಡ ಇದೆ. ಅದನ್ನು ನಾನು next month with separate video ಮಾಡಿ ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೀನಿ. ನಿಮಗೂ ಕೂಡ ಯೂಸ್ ಆಗ್ಬೋದು ಮುಂದೆ, ಅಥವಾ ನೀವು ಯಾರಾದರೂ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿ ಇದ್ದರೆ ಅಂತ ಅವರಿಗೆ ಯೂಸ್ ಆಗುತ್ತೆ ಆ ವಿಡಿಯೋ. ಆ್ಯಂಡ್ ನಾನು ಮಾಡಿದ ಮಿಸ್ಟೇಕನ್ನು ನೀವು ಮಾಡಬಾರ್ದು ಅಂತ ಒಂದು ಸಪ್ರೇಟ್ ವಿಡಿಯೋನ ಮಾಡಿದರೆ ನಿಮಗೂ ಕೂಡ ಅರ್ಥ ಆಗಬಹುದು ಅಂತ ಎಣಿಸ್ಕೊಳ್ತೀನಿ. ಇವತ್ತು ನಾನು ಸ್ಪ್ರೌಟ್ಸಿದ್ದು ಗ್ರೇವಿಯನ್ನು ಮಾಡ್ತಾ ಇದ್ದೀನಿ ಆ್ಯಂಡ್ ರೆಸಿಪಿಯನ್ನು ನಿಮ್ಮ ಜೊತೆಗೆ ಕೂಡ ಶೇರ್ ಮಾಡೋಣ ಅಂತ ಎಣಿಸ್ಕೊಂಡೆ. ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೀವು ಕೂಡ. ಹಾಗೆ ಅದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿಯನ್ನು ಮಾಡೋಣ ಅಂತ ಇಲ್ಲಿ ಡೋ ಅನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿ ಮಾಡುವಾಗ ಸ್ವಲ್ಪ ತುಪ್ಪ ಯೂಸ್ ಮಾಡಿ, ತುಂಬಾ ಸಾಫ್ಟಾಗಿ ಬರುತ್ತೆ. ಇಲ್ಲಿ ಡೋ ಕೂಡ ರೆಡಿ ಆಯಿತು. ಇದನ್ನು ನಾನು ಸ್ವಲ್ಪ ಹೊತ್ತು ಸೈಡಿಗೆ ಇಡ್ತೀನಿ. ಹಾಗೆ ಇಲ್ಲಿ ನಾನು ವೆಜಿಟೇಬಲ್ಸನ್ನು ಕಟ್ ಮಾಡ್ಕೊಂಡಿದ್ದೀನಿ ಗ್ರೇವಿಗೆ. ಎರಡು ಸ್ಮಾಲ್ ಆನಿಯನನ್ನು ತಗೊಂಡಿದ್ದೀನಿ, ಒಂದು ಟೊಮ್ಯಾಟೊ ಸ್ಮಾಲ್ ಆಗಿ ಕಟ್ ಮಾಡ್ಕೊಳ್ಳಿ ಎಲ್ಲದನ್ನು, ಆ್ಯಂಡ್ ಸ್ವಲ್ಪ ಕೊರಿಯಾಂಡರ್ ಲೀವ್ಸನ್ನು ಕೂಡ ತಗೊಂಡಿದ್ದೀನಿ. ಆ್ಯಂಡ್ ನೀವು ಮಾಡುವಾಗ ಹೆಸರು ಕಾಳನ್ನು ಮುಂಚಿನ ದಿನವೇ ನೆನೆಸಿ ಇಟ್ಕೊಳ್ಳಿ. ಬಟ್ ನಾನಿಲ್ಲಿ ಸಡನ್ನಾಗಿ ಇವತ್ತು ಮಾಡ್ತಾ ಇರೋದ್ರಿಂದ ಏನು ಡೈರೆಕ್ಟಾಗಿ ನಾನು ಕುಕ್ಕರಿಗೆ ಆ್ಯಡ್ ಮಾಡ್ತೀನಿ. ಒಂದೆರಡು ವಿಷಲನ್ನು ತೆಗೆದ್ರೆ ಚೆನ್ನಾಗಿ ಬರುತ್ತೆ. ಕುಕ್ಕರಿಗೆ ಹೆಸರು ಕಾಳನ್ನು ಚೆನ್ನಾಗಿ ವಾಶ್ ಮಾಡಿ ಹೆಸರು ಕಾಳನ್ನು ಆ್ಯಡ್ ಮಾಡಿ, ಆ್ಯಂಡ್ ಅದಕ್ಕೆ ಒಂದು ಸ್ಮಾಲ್ ಏನು ಆಲೂಗಡ್ಡೆ ಬರುತ್ತೆ ಪೊಟ್ಯಾಟೊ, ಅದನ್ನು ಕೂಡ ಸ್ಮಾಲ್ ಆಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಆ್ಯಡ್ ಮಾಡಿಕೊಳ್ಳಿ. ಆ್ಯಂಡ್ ಎಷ್ಟು ಬೇಕು ಅಷ್ಟು ನೀರನ್ನು ಕೂಡ ಆ್ಯಡ್ ಮಾಡಿಕೊಳ್ಳಿ. ಆ್ಯಂಡ್ ಒಂದು ಎರಡು ವಿಸಲ್ ತೆಗೆದ್ರೆ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಇವಾಗ ಒಂದು ಕಡಾಯಿಗೆ ಒಂದು ಎರಡು ಸ್ಪೂನಷ್ಟು ಆಯಿಲನ್ನು ಆ್ಯಡ್ ಮಾಡಿಕೊಳ್ಳಿ. ಆಯಿಲನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಸಾಸಿವೆ ಆ್ಯಂಡ್ ಎರಡು ರೆಡ್ ಚಿಲ್ಲೀಸನ್ನು ಹಾಕ್ಕೊಳ್ಳಿ. ಸ್ವಲ್ಪ ಹಿಂಗೆ ಕೂಡ ಆ್ಯಡ್ ಮಾಡಿಕೊಳ್ಳಿ. ಇವಾಗ ಎರಡು ಸ್ಮಾಲ್ ಸೈಜ್ಡ್ ಆನಿಯನನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಎರಡು ಗ್ರೀನ್ ಚಿಲ್ಲಿಯನ್ನು ಕೂಡ ಸ್ಮಾಲಾಗಿ ಕಟ್ ಮಾಡಿಕೊಂಡು ಇದನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆನಿಯನ್ ಸ್ವಲ್ಪ ಬ್ರೌನಿಷ್ ಕಲರ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ.
ವರಮಹಾಲಕ್ಷ್ಮಿ ಅಲ್ವಾ, ಅಮ್ಮ ಎಲ್ಲ ಟೆಂಪಲಿಗೆ ಹೋಗಿದ್ದಾರೆ. ಅಪ್ಪಂದು ಕನ್ಫರ್ಮ್ ಇಲ್ಲ ಮನೇಲಿ ಊಟ ಮಾಡ್ತಾರಾ ಇಲ್ಲ ಅಂತ. ಸೊ ನಮಗೇನಾದರೂ ಬೇಕಲ್ಲ ಊಟಕ್ಕೆ, ಅದಕ್ಕೆ ಇದು ಹೆಸರು ಬೇ ಹೆಸರು ಬೇಳೆ ಅಲ್ಲ ಸಾರಿ ಹೆಸರು ಕಾಳಿದು ಸ್ಪ್ರೌಟ್ಸ್ ಇದು ಗ್ರೇವಿ ಮತ್ತು ಆಚೆ ಸೈಡು ಚಪಾತಿಗೆ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಮಧ್ಯಾಹ್ನಕ್ಕೆ ಇವತ್ತು ಇದೆ ಸ್ಪ್ರೌಟ್ಸ್ ಇದು ಗ್ರೇವಿ ಮತ್ತು ಚಪಾತಿ.
ಇವಾಗ ಆನಿಯನ್ ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡ್ಕೊಂಡಿರುವಂತಹ ಟೊಮ್ಯಾಟೊವನ್ನು ಆ್ಯಡ್ ಮಾಡ್ಕೊಳ್ಳಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ. ಈಚೆ ಸೈಡಲ್ಲಿ ಕುಕ್ಕರಲ್ಲಿ ಸ್ಪ್ರೌಟ್ಸ್ ಮತ್ತು ಪೊಟ್ಯಾಟೊ ಕೂಡ ಚೆನ್ನಾಗಿ ಸಾಫ್ಟ್ ಆಗಿದೆ. ನಿಮಗೆ ಅರ್ಜೆಂಟಲ್ಲಿ ಮಾಡೋದಾದರೆ ಈ ಥರ ಕೂಡ ಮಾಡ್ಬೋದು, ನೆನೆಸಿಟ್ಕೊಂಡ್ರೂ ಚೆನ್ನಾಗಿ ಬರುತ್ತೆ.
ಇದ್ರದ್ದು ನೀರೆಲ್ಲ ಈಚೆ ಸೈಡ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಆ್ಯಡ್ ಮಾಡೋಣ ಅಂತ. ಜಾಸ್ತಿ ಮಾಡಿದರೆ ಮತ್ತೆ ತೆಳು ಆಗುತ್ತೆ ಅದಕ್ಕೆ.
ಸ್ಪ್ರೌಟ್ಸ್ ಆ್ಯಕ್ಚುಲಿ ವೆಯ್ಟ್ ಗೇನ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಒನ್ ಡೇ ಬಿಫೋರ್ ಅದನ್ನು ನೆನೆಸಿ ಇಡಬೇಕು. ನೆನೆಸಿ ಇಟ್ಟು ನೆಕ್ಸ್ಟ್ ಡೇ ಅದಕ್ಕೆ ಸ್ವಲ್ಪ ಸಾಲ್ಟ್ ಮತ್ತು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕಿ ಆ್ಯಂಡ್ ಬೇರೆ ಯಾವುದಾದ್ರೂ ವೆಜೀಸನ್ನು ಆ್ಯಡ್ ಮಾಡಿದ್ರೂ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ rasam powder and red chilli ಪೌಡರನ್ನು add ಮಾಡಿದ್ದೀನಿ, ಆ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಹಾಗೆ ಸ್ವಲ್ಪ ಗರಂ ಮಸಾಲ ಪೌಡರನ್ನು ಆ್ಯಡ್ ಮಾಡಬೇಕು. ಅದಾದಮೇಲೆ ಕಸೂರಿ ಮೇಥಿ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಕೊರಿಯಾಂಡರ್ ಲೀವ್ಸನ್ನು ಹಾಕಿ ಆ್ಯಂಡ್ ಸಾಲ್ಟ್ ಎಷ್ಟು ಬೇಕು ಟೇಸ್ಟಿಗೆ ನೋಡಿಕೊಂಡು ಸಾಲ್ಟನ್ನು ಆ್ಯಡ್ ಮಾಡಿಕೊಂಡು, ಸ್ಪ್ರೌಟ್ಸ್ ಇದು ನೀರೇನಿದೆ ಅದನ್ನು ಕೂಡ ಎಷ್ಟು ಥಿಕ್ನೆಸ್ಸನ್ನು ನೋಡಿಕೊಂಡು ಆ್ಯಡ್ ಮಾಡಿಕೊಳ್ಳಿ. ಲಾಸ್ಟಲ್ಲಿ ಸ್ವಲ್ಪ ಶುಗರನ್ನು ಆ್ಯಡ್ ಮಾಡಿ ಟೇಸ್ಟಿಗೆ. ನಿಮಗೆ ಥಿಕ್ ಗ್ರೇವಿ ಥರ ಬೇಕಾದರೆ ಇದನ್ನು ಸ್ವಲ್ಪ ಕ್ವಾಂಟಿಟಿಯನ್ನು ತಗೊಂಡು ಮಿಕ್ಸಿಯಲ್ಲಿ ಚೆನ್ನಾಗಿ ಸ್ಮೂತ್ ಪೇಸ್ಟ್ ಆಗಿ ಮಾಡಿಕೊಂಡು ಆ್ಯಡ್ ಮಾಡಿದರೂ ಕೂಡ ಥಿಕ್ನೆಸ್ ಬರುತ್ತೆ. ನಾನಿಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡ್ತಾ ಇದ್ದೀನಿ. ಸ್ಪ್ರೌಟ್ಸ್ ಹಾಗೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ.
ಚೆನ್ನಾಗಾಗುತ್ತೆ ಚಪಾತಿ ಮತ್ತು ಅಕ್ಕಿ ರೊಟ್ಟಿ ಜೊತೆಗೆಲ್ಲ. ಟ್ರೈ ಮಾಡಿ ನೀವು ಯಾರಾದರೂ ಮಾಡ್ತಿದ್ರೆ. ನಾನು ಲಾಸ್ಟ್ ಟೈಮ್ ಯಾವತ್ತೋ ರೆಸಿಪಿಯನ್ನು ಶೇರ್ ಮಾಡಿದ್ದೀನಿ, ಸಪ್ರೇಟ್ ವಿಡಿಯೋ ಮಾಡಿ. ಅದನ್ನು ಯಾರಾದರೂ ನೋಡ್ತಿದ್ರೆ ಈ ವಿಡಿಯೋನ ನೋಡಿದರೆ ಒಂದ್ಸಲ ಟ್ರೈ ಮಾಡಿ. ಈ ಸ್ಕೂಲಿಗೆ ರಜೆ ಕೊಡೋದು ಯಾರಂತ ಗೊತ್ತಾಗೋದಿಲ್ಲ. ಯಾಕೆ ರಜೆ ಕೊಟ್ಟಿದ್ದು ಇವತ್ತು? ಎಂತ ಇದೆ ಇವತ್ತು? ವರಮಹಾಲಕ್ಷ್ಮಿ ಅಂತವಾ? ನಿಂಗೆ ಎಂತ ಕೆಲಸ ಇದೆ ಅದರಲ್ಲಿ? ಬಿಡು ಬಿಡು ಬೇಗ, ಅಜ್ಜ ಚಪಾತಿ ಕೊಟ್ಟು ಬಾಲ ಬಾಲ ನೀತು ಬಾಲ ಅಲ್ವಾ ನೀತು? ನಾನು ನೋಡಿ ಫಸ್ಟ್ ಚಪಾತಿ ಮಾಡಿದ್ದು, ಇದು ಚೌಕ ಚಪಾತಿ ಆಗಿದೆ ಈಗ. ಡೈರೆಕ್ಟ್ ಹಾಕ್ಬೇಕು, ಯಾರ ಕೈಯಲ್ಲಿ ಕೊಟ್ಟರೆ ಹೋಯ್ತು ಈಗ ಡೈರೆಕ್ಟ್.
ಇದೊಂದು ಸ್ಮಾಲ್ ವಿಡಿಯೋ ಆಗಿತ್ತು, ತುಂಬ ಗ್ಯಾಪ್ ಕೊಡೋದು ಬೇಡ ಅಂತ ಈ ವಿಡಿಯೋನ ಪೋಸ್ಟ್ ಮಾಡಿದೆ ಅಷ್ಟೇ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆದರೆ please like, share and subscribe. See you guys in the next vlog. Bye bye, take care.